Hello, hi, good evening. ಹೇಗಿದ್ದೀರಲ್ಲ? ಏನು ಎಲ್ಲೆಲ್ಲಿ ಹೊರಟಿತ್ತ?
ಪಾರಿಗೆ.
ಇವತ್ತು ನಾವು ಸ್ಪಾರಿಗೆ ಹೋಗ್ಲಿಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ದೇವೆ. ಅಂದರೆ ಮಗನ ಎಕ್ಸಾಮ್ ಆಯಿತು. ಮಗಳ ಎಕ್ಸಾಮ್ ಆದ ತಕ್ಷಣ ಎರಡು ದಿನ ಬಿಟ್ಟು ಮಗನಿಗೆ ಎಕ್ಸಾಮ್ ಸ್ಟಾರ್ಟ್ ಆಯಿತು. ನಮಗೆ ಇದೇ ಆಯಿತು, ಮಕ್ಕಳ ಎಕ್ಸಾಮ್ ಬಂದರೆ ನಮಗೆ ಎಲ್ಲಿ ಹೋಗಲಿಕ್ಕಿಲ್ಲ, ಮನೆಯಲ್ಲೇ ಕೂತು ಮನೆಯದ್ದೇ ಗಾಳಿ ತಗೊಳ್ಳಿಕ್ಕೆ. ಇವತ್ತು ಮಗನ ಎಕ್ಸಾಮ್ ಮುಗೀತು, ಅದಕ್ಕೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತೇಳಿ ಹೊರಟಿದ್ದೇವೆ. ಹೌದಲ್ವಾ ಡ್ಯಾಡಿ? ಇವತ್ತು ಏನು ತೆಗೆದು ತೆಗೆದು ಕೊಡ್ತಾರಂತ ನೋಡುವ. ಅವ್ರು ಏನು ಮಾಡ್ತಾರಂತ ತೋರಿಸ್ತೇನೆ, ಆಯಿತಾ? ಏನು ಮಾಡ್ತಾ ಇದ್ದೀರಿ? ಇವತ್ತು ಏನಾ ಮೀಟಿಂಗ್ ಆಗ್ತಾ ಉಂಟು. ಏನೋ ಅವರೊಂದು ಡಿಸ್ಕಸ್ ಆಗ್ತಾ ಉಂಟು, ಏನಂತ ಗೊತ್ತಿಲ್ಲ. ನೋಡುವ, ಮತ್ತೆ ನಾನು ಕೇಳ್ತೇನೆ. ನಡುವಲ್ಲಿ ಹೋಗಿ ಮಾತಾಡೋದು ಬೇಡ, ಬೊಬ್ಬೆ ಆಗ್ತಾರೆ. ಏನೋ ಇಂಪಾರ್ಟೆಂಟ್ ಅಪ್ಪ ಮಗ ಮಾತಾಡ್ತಾ ಇದ್ದಾರೆ. ಎಲ್ಲ ಕತ್ತಲೆ ಆಗಿದೆ. ಓ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಲೈಟ್ ನೋಡಿ, ಈಗ ವೈಟ್ ಕಾಣ್ತಾ ಉಂಟು ನೋಡಿ. ಕಲರ್ ಚೇಂಜ್ ಆಗ್ತದಾ? ಬಟ್ ಇದರಲ್ಲಿ ಕ್ಯಾಮರಾದಲ್ಲಿ ಗೊತ್ತಾಗೋದಿಲ್ಲ. ಇದೆಂತ ಗೊತ್ತುಂಟ, ಮೂರು ಕಲರ್ ಲೈಟ್ ಬರ್ತದೆ. ಆ ನೋಡಿ, ಈಗ ಎಲ್ಲೋ, ಈಗ ವೈಟ್ ನೋಡಿ, ಈಗ ಸ್ವಲ್ಪ ಡಿಮ್ ಆಗಿ ಮೂರು ಕಲರ್ ಲೈಟ್ ಬರ್ತದೆ. ತುಂಬ ಚೆನ್ನಾಗಿರುತ್ತೆ. ಯಾವ ಕಲರ್ ಬೇಕು ಆ ಕಲರೆಲ್ಲ ಚೇಂಜ್ ಮಾಡ್ಬೋದು.
ಚೇಂಜ್ ಮಾಡ್ಬೋದು.
ನೋಡುವ, ಇವ ಇವತ್ತು ನಾವು ಸ್ಪಾರಿಗೆ ಅಂತ ಹೊರಟಿದ್ದೀವಿ. ಸ್ವಲ್ಪ ಸಾಮಾನು ಅಂದರೆ ಮನೆ ಸ್ವಲ್ಪ ಗಿಫ್ಟ್ ಎಲ್ಲ ಬೇಕಿತ್ತು ಅಂತದ ಒಂದು ಒಂದು ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು. ಸ್ವಲ್ಪ ಗಿಫ್ಟ್ ಬೇಕು, ಮನೇಲಿ ಸ್ವಲ್ಪ ಸಾಮಾನು ಖಾಲಿಯಾಗಿದೆ, ಲಿಕ್ವಿಡ್ ಅದು ಇದು ಎಲ್ಲ. ತಿಂಗಳಿಗೆ ಒಂದು ಸಲ ನಾನು ಹೋಗಿ ತರ್ತಾ ಇದ್ದೆ. ಈ ಸಲ ತುಂಬ ದಿನ ಆಯಿತು ಹೋಗದೆ, ನಮ್ಮದು ಇದೇ ಆಯಿತು. ಈಗ ನಾವು ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗಿ ಏನೆಲ್ಲ ಪರ್ಚೇಸ್ ಮಾಡ್ತೇವೆ ನೋಡುವ. ಮತ್ತು ಅಲ್ಲಿಂದ ಹೋಗಿ ಏನಾದರೂ ನನ್ನ ಹಸ್ಬೆಂಡ್ ಏನು ತೆಗೆದುಕೊಡ್ತಾರಂತ ನೋಡಬೇಕು ಇವತ್ತು. ಇವತ್ತು ಸಾಯಂಕಾಲ ನಾ ಹೊರಗಡೆ ಊಟ ಮಾಡುವಂತ, ನಾನು ಮನೆಯಲ್ಲಿ ಮಾಡಲಿಲ್ಲ, ಮಧ್ಯಾಹ್ನ ಏನೋ ಮಾಡಿದ್ದು ನಾವೆಲ್ಲ ಅದರಲ್ಲೇ ಇದು ಮಾಡಿದೆ. ಇವತ್ತು ಸಾಯಂಕಾಲ ನೋಡಬೇಕು ಮಕ್ಕಳಿಗೆ ಏನಾದರೂ ತೆಗೆದು ಕೊಡಬೇಕಂತೇಳಿ. ನೋಡುವ ಎಲ್ಲಿ ಹೋಗ್ತೇನೆ. ನನಗೆ ನಾನು ಹೇಳಿದೆ, ನನಗೆ ಚರ್ಮುರಿ ಬೇಕಂತ ಹೇಳಿದೆ. ನೋಡುವ, ಚರ್ಮುರಿ ಒಳ್ಳೇದಿದ್ದರೆ ತಿನ್ನೋದು. ಯಾಕೆಂದರೆ ಅಲ್ಲಿ ಫೋರಮಲ್ಲಿ ಔಟ್ ಹೊರಗಡೆ ಒಂದು ಇದು ಕ್ಯಾಂಟೀನೆಲ್ಲ ಉಂಟಲ್ಲ, ಅಲ್ಲಿ ಚರ್ಮುರಿ ತುಂಬ ಒಳ್ಳೆ ಸಿಗ್ತದೆ. ಸ್ಟಾರ್ಟಿಂಗಲ್ಲಿ ತುಂಬ ಒಳ್ಳೆ ಸಿಗ್ತದೆ. ಲಾಸ್ಟ್ ಟೈಮ್ ನಾವೊಂದು ಒಂದು ಸಲ ತಗೊಳ್ಳೋದು, ನನಗೆ ಅದು ಅಷ್ಟು ಚೆನ್ನಾಗಿ ಕಾಣ್ ಟೇಸ್ಟ್ ಇರಲಿಲ್ಲ, ಅದೇನೋ ಬೇರೆಯೇ ಟೇಸ್ಟ್ ಇತ್ತು, ನನಗೆ ಅಷ್ಟು ಇದಾಗಲಿಲ್ಲ. ಈ ಸಲ ನೋಡಬೇಕು. ನನಗೆ ಚರ್ಮುರಿ ತಿನ್ನಲಿಕ್ಕೆ ತುಂಬ ಆಸೆ ಆಗ್ತಾ ಉಂಟು. ಚರ್ಮುರಿ ಅಂದರೆ ಸಂತೆಯಲ್ಲಿ ಎಲ್ಲ ಹೋದರೆ ನಾನು ಚರ್ಮುರಿ ತಿಂತೇನೆ. ಲಾಂಗ್ ಟೈಮ್ ಆಯಿತು ಚರ್ಮುರಿ ತಿನ್ನದೆ. ನೋಡಬೇಕು ಇನ್ನು ಚರ್ಮುರಿ ತಿಂದು ಟೇಸ್ಟ್ ನೋಡಬೇಕು ಹೇಗೆ ಆಗ್ತದೆ ಅಂತ. ನನ್ನ ಮಕ್ಕಳು ನೋಡಿ ಏನಾ ಮಾಡ್ತಾ ಇದ್ದಾರೆ.
ಏನು?
ಎಲ್ಲಿದ್ದಾರೆ
ಯಾರು ಸಹ ಇಲ್ಲ ಈಗ ಇಲ್ಲಿ.
ಇವನು? ಎಂತದ ಎಂತ ಡಿಸ್ಕಸ್ ಆಗ್ತಾ ಇತ್ತು?
ಚಾರ್ಜರ್ ಬೇಕು.
ಯಾವುದಾದ್ರದ್ದು ಅದು ನನ್ನಲ್ಲಿಲ್ಲ ಚಾರ್ಜರ್. ಓ ಅದೇ ವಾಚ್ ಇದೇನಾ ಚಾರ್ಜರ್ ಹುಡುಕ್ತಾ ಅಪ್ಪ ಮಗ ಆ್ಯಪ್ ಇದೇನಾ ಡಿಸ್ಕಸ್ ಆಗ್ತಾ ಇತ್ತು. ಓಕೆ ಫ್ರೆಂಡ್ಸ್, ನಾವು ಹೋಗಿ ಅಲ್ಲಿಂದ ವೀಡಿಯೋ ಕೆಲವು ಆದಷ್ಟು ನಾವು ಶೇರ್ ಮಾಡ್ತೇನೆ. ಓಕೆ, ಮತ್ತು ಏನೆಲ್ಲ ತರ್ತೇವೆ, ಏನೆಲ್ಲ ಪರ್ಚೇಸ್ ಮಾಡ್ತೇವೆ, ಆದಷ್ಟು ನಾವು ವೀಡಿಯೋ ತೆಗಿಲಿಕ್ಕೆ ಟ್ರೈ ಮಾಡ್ತೇವೆ. ಬಟ್ ಕೆಲವು ಶಾಪಲ್ಲಿ ಕೆಲವು ಕಡೆ ವೀಡಿಯೋ ತೆಗಿಲಿಕ್ಕೆ ಅವಾಯ್ಡ್ ಮಾಡ್ತಾರೆ, ಬೇಡ ಅಂತ ತೆಗಿಬಾರ್ದಂತ ಹೇಳ್ತಾರೆ. ಬಟ್ ನಾವು ತೆಗಿತೇವೆ ತೆಗಿತೇವೆ. ಯಾಕೆಂದರೆ ಯೂಟ್ಯೂಬದು ಕೆಲಸನೇ ಅದಲ್ಲ, ಹೋಗೋದು, ವೀಡಿಯೋ ತೆಗೆದು ಅಪ್ಲೋಡ್ ಮಾಡೋದು, ಜನರಿಗೆ ಖುಷಿ ಮಾಡೋದು, ಅದೇ ಕೆಲಸ. ನೋಡ ಎಷ್ಟೆಲ್ಲ ವೀಡಿಯೋ ಸಿಗ್ತದೆ ಅಂತೇಳಿ. ಓಕೆ ಓಕೆ ಫ್ರೆಂಡ್ಸ್, ನಾವು ಹೋಗಿ ಬರ್ತಾ ಬರ್ತೇವೆ. ಓಕೆ, ನಮ್ಮೊಟ್ಟಿಗೆ ನೀವು ಸಹ ಬನ್ನಿ, ನಿಮಗೂ ಸಹ ಚರ್ಮುರಿ ತೆಗೆದು ಕೊಡ್ತೇನೆ. ಚರ್ಮುರಿ ಬೇಕಾ? ಏಂಜಲಿಗೆ ಏನು ಬೇಕು?
ನನಗೆ ಚರ್ಮುರಿ ಸಹ ಆಗ್ತದೆ, ಮೋಮೋಸ್ ಆಗ್ತದೆ.
ನೋಡಿ ಅವಳಿಗೆ ಮೋಮೋಸ್ ಅಂತೆ. ಹಾಂ ನೋಡ ಏನಲ್ಲಿ ಇಷ್ಟ ಆದದ್ದು ಮೆನು ಅಲ್ಲಿ ನೋಡುವ, ಏನು ತೆಗೆದುಕೊಳ್ಳಿಕ್ಕೆ ಆಗ್ತದೆ, ಡ್ಯಾಡಿ ಏನು ತೆಗೆದುಕೊಡ್ತಾರೆ ನೋಡ. ಓಕೆ, ಯಾಕೆಂದರೆ ಮಕ್ಕಳಿಗೆ ಫ್ರೀ ಇದ್ದರೆ ನಾವು ಯಾವಾಗಲೂ ಸಾಯಂಕಾಲ ಹೋಗ್ಬೋದು. ಮಕ್ಕಳ ಎಕ್ಸಾಮ್ ಆಯಿತು, ಎಕ್ಸಾಮ್ ಇದ್ದರೆ ನಾವು ಎಲ್ಲಿ ಸಹ ಹೋಗೋದಿಲ್ಲ. ಈವನ್ ಫಂಕ್ಷನ್ಸ್ ನಾವು ಕ್ಯಾನ್ಸಲ್ ಮಾಡ್ತೇವೆ ಹೋಗಲಿಕ್ಕೆ. ಅಂದರೆ ಮಕ್ಕಳಿಗೆ ಇಂಪಾರ್ಟೆಂಟ್, ನಾವು ಎಕ್ಸಾಮ್ ಮೇಲೆ ಇಂಪಾರ್ಟೆಂಟ್ ಕೊಡ್ತೇವೆ. ಅಂದರೆ ಅವರು ರಜೆ ಸಹ ತೆಗೆಯೋದಿಲ್ಲ. ಆ್ಯಕ್ಚುಲಿ ನಾವು ಏನಾದ್ರು ಫಂಕ್ಷನ್ ಇದ್ದರೆ ಉಂಟಲ್ಲ, ಅವರು ರಜೆ ತೆಗೆದು ಹೋಗು ಒಂದು ದಿನ ಫಂಕ್ಷನ್ಗೆ ಹೋಗೋರು ಅದು ಸಹ ಕೇಳುವವರಲ್ಲ ಅಂಥ ಮಕ್ಕಳು. ಅದು ಒಳ್ಳೆಯದು, ಒಂದು ಲೆಕ್ಕದಿಂದ ಒಳ್ಳೆಯದು. ಯಾಕೆಂದರೆ ಕೆಲವು ಮಕ್ಕಳು ಫಂಕ್ಷನ್ ಅಂತ ಹೇಳುವಾಗ ಒಂದು ಕಾಲಲ್ಲಿ ನಿಲ್ತಾರೆ ರಜೆ ಮಾಡಿ, ಹೌದಲ್ವಾ? ಹಾಂ, ನಿಮಗೆ ಅದು ಇಷ್ಟನೇ ಇಲ್ಲಲ್ಲ. ಹಾಂ, ಸ್ಕೂಲ್ ಇಂಪಾರ್ಟೆಂಟ್. ಅದಕ್ಕೆ ಅವರು ಈಗ ಮಗನ ಇವ್ರದ್ದು ಎಕ್ಸಾಮ್ ಆಯಿತು, ಫ್ರೀ ಫ್ರೆಶ್ ಮೈಂಡ್ ಆಗಲಿಕ್ಕೆ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋಣ. ಓಕೆ ಸರಿ ಫ್ರೆಂಡ್, ಹೋಗಿ ಬರ್ತೇವೆ.
ಫ್ರೆಂಡ್ಸ್, ಈಗ ನಾವು ಫೋರಮಲ್ಲಿ ಬ್ಯಾಕ್ ಸೈಡಿಂದ ಎಂಟ್ರಿ ಮಾಡಿದ್ದೇವೆ. ಈ ಥರ ಒಂದು ಕೌಂಟ್ರ್ ಇಟ್ಟಿದ್ದಾರೆ, ಒಂದು ಬಿಲ್ಲಿಂಗ್ ಹಾಕಲಿಕ್ಕೆ. ಅಲ್ಲಿ ಬಿಲ್ಲಿಂಗ್ ಅಂತಂದರೆ ಕೂಪನೆಲ್ಲ ಹಾಕಲಿಕ್ಕೆ. ನಾನು ದೊಡ್ಡ ಟ್ರಾಲಿ ತಗೊಂಡು ಬಂದೆ. ನನ್ನ ಹಸ್ಬೆಂಡ್ ಎಲ್ಲ ಒಂದು ಕೌಂಟ್ರಲ್ಲಿ ಹೋಗಿ ಏನೋ ಪರ್ಚೇಸ್ ಮಾಡ್ತಾಯಿದ್ರು. ನನಗೆ ನಾನು ಬಟ್ಟೆ ಶಾಪಲ್ಲಿ ಬಟ್ಟೆ ಸೆಕ್ಷನಿಗೆ ಹೋಗಿದ್ದೆ. ನನಗೆ ಇದು ಡ್ರೆಸ್ ತುಂಬ ಚೆನ್ನಾಗಿ ಕಂಡು ನನ್ನ ಹಸ್ಬೆಂಡಲ್ಲಿ ಹೇಳಿದೆ, ನಾನು ಇದನ್ನು ತಗೊಳ್ತೇನೆ ಅಂತ. ನನ್ನ ಹಸ್ಬೆಂಡ್ ಓಕೆ ತಗೋ ಅಂತ ಹೇಳಿದರು. ಈಗೆಲ್ಲ ಎಲ್ಲ ತಗೊಂಡಾದ ನಂತರ ನೋಡಿ, ಇಲ್ಲಿ ಒಂದು ಲೇಸ್ ಸೆಕ್ಷನ್ಗೆ ಬಂದೆ. ಇದು ನೋಡಿ ಎಷ್ಟು ಚೆಂದ ಮಾಡಿ ಹ್ಯಾಂಗ್ ಮಾಡಿದ್ದಾರೆ. ಇದು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾವು ಲೇಸ್ ತಿನ್ನಬಾರ್ದಂತ ನಾನೇ ಹೇಳೋದು. ಕೊನೆಗೆ ನಾನೇ ನಾಲ್ಕು ಪ್ಯಾಕೆಟ್ ನಾಲ್ಕು ಫ್ಲೇವರ್ ಇದ್ದು ಲೇಸ್ ತಗೊಂಡೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಉಂಟು ಅದರಲ್ಲಿ ತಗೊಳ್ಳೋದು. ನಾಲ್ಕು ಪ್ಯಾಕೆಟ್ ದೊಡ್ಡದೇನು ವಿಶೇಷ ಅಲ್ಲ. ನಾನು ತಗೊಂಡೆ. ಅಪರೂಪ ತಿನ್ನೋದ್ರೇನು ಪ್ರಾಬ್ಲಮ್ ಇಲ್ಲಲ್ಲ. ಹೀಗೆ ತಗೊಂಡು ನಾನು ಬಂದೆ. ಕೊನೆಗೆ ನಾವು ಬಿಲ್ ಬಿಲ್ ಸೆಕ್ಷನಿಗೆ ಬಿಲ್ ಕೌಂಟ್ರಿಗೆ ಬಂದೆ. ಎಲ್ಲ ಸಹ ನಾವು ಪರ್ಚೇಸ್ ಮಾಡಿ ಆಯಿತು. ಎಲ್ಲ ನಾವು ಸಾಮಾನನ್ನೆಲ್ಲ ಬ್ಯಾಗ್ ಒಳಗೆ ಹಾಕ್ತಾಯಿದ್ದೆ. ಹೊರಗೆ ಬರ್ತಾ ಇರುವಾಗ ಒಂದು ಗೋಲ್ಡು ಶಾಪ್ ಒಂದೊಂದು ಕೌಂಟ್ರ್ ಇತ್ತು. ಅಲ್ಲಿ ನೋಡ್ತಾ ಇರೋ ವೆರೈಟಿ ವೆರೈಟಿ ಐಟಮ್, ಇದು ಗೋಲ್ಡ್ ಇದೆಲ್ಲ ಐಟಮ್ಸ್ ಇತ್ತು. ನನಗೆ ಅದು ನೋಡುವ ಖುಷಿ ಆಯಿತು, ಯಾವುದೊಂದು ತಗೊಳ್ಳು ಅಂತ. ಬಟ್ ನಾನು ತಗೊಳ್ಳಿಲ್ಲ, ಕಾಸ್ಟ್ಲಿ ಇತ್ತು. ನೋಡಿ, ಇಲ್ಲಿ ಒಂದು ಫಂಕಿ ಶಾಪ್ ಅಂತ. ಇದು ರೀಸೆಂಟ್. ನನ್ನ ನಿಜವಾಗಿ ಹೇಳೋದಾದ್ರೆ ಉಂಟಲ್ಲ, ನನ್ನ ಇದು ಸಬ್ಸ್ಕ್ರೈಬರ್ ವ್ಯೂವರ್ಸ್ ಸತ್ಯವಾಗಿ ಹೇಳ್ತೇನೆ, ನನಗೆ ಖುಷಿ ಆಯಿತು. ಅವ್ರು ನನ್ನ ನೋಡಿ ನನ್ನ ಹೇಳಿದ್ ನೀವು ಯೂಟ್ಯೂಬರ್ ಅಂತ ಹೇಳುವ ಖುಷಿ ಆಯಿತು. ನಾವು ಆ ಮ ಶಾಪಿಗೆ ವಿಸಿಟ್ ಮಾಡಿದ್ದು, ಫಸ್ಟ್ ಟೈಮ್ ವಿಸಿಟ್ ಮಾಡಿ ನನಗೇನು ಗೊತ್ತಿರಲಿಲ್ಲ. ಅವ್ರು ನನ್ನ ನೋಡಿಯೇ ಪರಿಚಯ ಮಾಡಿದರು. ಇಲ್ಲಿ ತುಂಬ ವೆರೈಟಿ ಐಟಮ್ಸ್ ಎಲ್ಲ ಉಂಟು. ಅಂದರೆ ನಾವು ಶೋ ಪೀಸಲ್ಲಿ ಏನೆಲ್ಲ ಐಟಮ್ಸ್ ಇಡ್ತೇವೆ ಆ ಥರ ವೆ ಒಳ್ಳೆ ಒಳ್ಳೆ ಐಟಮ್ಸ್ ಉಂಟು. ಕೀ ಪಂಚ್ ಎಲ್ಲ ಉಂಟು. ಒಳ್ಳೆ ಒಳ್ಳೆ ನೋಡಿ ವೆರೈಟಿ ನೋಡುವಾಗ ಒಂದು ಖುಷಿ ಆಗ್ತದೆ. ಈ ಶಾಪಿನೊಳಗೆ ಬರುವಾಗ ಉಂಟಲ್ಲ, ನಿಜವಾಗ್ಲಿ ಒಂದು ಅಟ್ರಾಕ್ಷನ್ ಅಂತ ಹೇಳ್ಬೋದು. ಅಂದರೆ ಮೊಬೈಲಿಗೆಲ್ಲ ನೋಡಿ ಈಗ ಟ್ರೆಂಡಿಂಗ್ ಅಂದರೆ ಈಗ ಮೊಬೈಲಲ್ಲಿ ನೋಡಿ ರೀಲ್ಸ್ ಎಲ್ಲ ಮಾಡ್ತಾರೆ ಟ್ರೆಂಡಿಂಗಲ್ಲಿ, ಅದೆಲ್ಲ ಅವೈಲೇಬಲ್ ಉಂಟು. ಕೊನೆಗೆ ನಾವು ಫುಡ್ ಸೆಕ್ಷನ್ ಬರುವಾಗ ನಿಜವಾಗಿದ್ದು ಫುಡ್ ಸೆಕ್ಷನ್ ಅಂತ ಯಾರು ಹೇಳಲಿಕ್ಕಿಲ್ಲ, ನಾವು ಗದ್ದೆ ತೋಟಕ್ಕೆ ಬಂದಿದ್ದೇವೆ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಹೆತ್ತಿ ಇದು ಗದ್ದೆ ಉಳಿ ಉಳ್ತಾರೆ ನೋಡಿ, ಆ ಥರ ರೈತ ಇದ್ದಾರೆ. ನಾನು ಅದನ್ನು ಟಚ್ ಮಾಡಿದೆ, ನನ್ನ ಮಗಳು ಸಹ ಟಚ್ ಮಾಡಿದ್ಲು. ಅದೊಂದು ಮಾಡಿಟ್ಟಿದ್ದಾರೆ ಒಂದು ಸ್ಟ್ಯಾಚು ಆಗಿ, ತುಂಬ ಚೆನ್ನಾಗಿತ್ತು ನೋಡಿ. ಹ ಹಳ ಕಾ ಅಂದರೆ ಪುರಾತನ ಕಾಲದಲ್ಲಿ ಯಾವ ಥರ ಮಾಡ್ತಾರೆ ಈ ಥರ ನಮ್ಮ ಫೋರಮಲ್ಲಿ ಫುಡ್ ಕೋರ್ಟಲ್ಲಿ ಮಾಡಿಟ್ಟಿದ್ದಾರೆ. ನನಗದು ನೋಡಿ ತುಂಬ ಖುಷಿ ಆಯಿತು. ಯಾಕೆಂದರೆ ಇಷ್ಟು ಸಲ ಬರುವಾಗ ಉಂಟಲ್ಲ, ನಿಜವಾಗಿ ಈ ಥರ ಮಾಡಲಿಲ್ಲ. ನಾನೊಂದು ಅದರ ಹೆಚ್ಚಿನ ಅಂದರೆ ನಾನು ನಡುವಲ್ಲಿ ಒಂದು ಸ್ಟೈಲ್ ಮಾಡಿ ಒಂದು ಫೋಟೋ ಎಲ್ಲ ತೆಗಿತಾ ಇದ್ದೆ. ನೋಡಿ ಇಲ್ಲಿ ಒಂದು ಸೇರು, ಅದು ಮೊದಲಿನ ಹಳೆ ಕಾಲದಲ್ಲಿ ಎಲ್ಲ ಯೂಸ್ ಮಾಡ್ತಾ ಇರುವ ಪಾತ್ರೆಗಳೆಲ್ಲ ಇಲ್ಲಿ ಶೋ ಪೀಸಾಗಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ಈಗಿನ ಕಾಲದಲ್ಲಿ ಯಾರಿಗೆ ಯಾವ ಮನೆಯಲ್ಲಿ ಹೋದರೂ ಸಿಗಲಿಕ್ಕಿಲ್ಲ.
ತುಂಬ ಒಂದು ಜನರಿಗೆ ಬಂದು ಅಟ್ರಾಕ್ಷನ್ ಆಗುವ ಹಾಗೆ ಮಾಡಿದ್ದಾರೆ, ಎಕ್ಸಿಬಿಷನ್ ಹಾಗೆ. ಅದು ಟಚ್ ಮಾಡಲಿಕ್ಕೆ. ಇಲ್ಲಿ ಹೊರರ್ ಹೌಸ್ ಅಂತ ಹೇಳುವಾಗ ನನ್ನ ಮಗಳಿಗೆ ಅವನು ಕರೆದಂತೆ, ಹೊರರ್ ಹೌಸಿಗೆ ಬಾ ಅಂತೇಳಿ. ನನ್ನ ಮಗಳಿದ್ದು, ಇಲ್ಲಪ್ಪ ನಾನು ಬರೋದಿಲ್ಲ. ನಾನು ಆದ್ರೆ ಕೇಳಿದೆ, ಹೊರರ್ ಹೌಸಲ್ಲಿ ಏನು ಇಲ್ಲ ಮ್ಯಾಮ್, ತುಂಬ ಚೆನ್ನಾಗಿದೆ ಅಂತ. ನಾನೇ ಚೆನ್ನಾಗಿದೆ, ರಾತ್ರಿ ನಿದ್ದೆ ಬರಬೇಕಲ್ಲ ಇದನ್ನೆಲ್ಲ ನೋಡಿ, ನನಗೆ ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ, ರಾತ್ರಿ ನಾನು ಎದರು ಪುಕ್ಕಿ ಅಂತ ಹೇಳಿದೆ. ಕೊನೆಗೆ ಈ ಕಡೆ ಬರುವಾಗ ಗೆಂದಲಿಗೆ ಬೊಂಡ ಒಂದು ಮೆಷಿನ್ ಮತ್ತು ಗೆಂದಲಿಗೆ ಬೊಂಡ ಇಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ.
Gochu gochujang fried rice.
Fried rice.
ಗೋಚು ಗೋಚು
Gochujang.
ಬೋಬಾ ಗಣೆ ಬೋಬಾ.
ಆಮೆ ಬೋಬಾ ಎಂಕಲ್ ತಾರು.
ತಾರೋ ಬೋಬಾ.
ವಾಂಗ್ ವಾಂಗ್.
ಇಂತಾನು.
ಹಾ, ಅದೇ ಕಂಚೆ ಕಾಳಿಗೆ ಫ್ರೈಡ್ ರೈಸ್ ರೆಮನ್ ಇಂಜಲಚೆ ಮೀಶೋ ರೆಮನ್ ಮೀಶೋ.
ಗೋಚು ರಾಮನ್ ಆ ಗೋಚು ಕಲೆಗ ಗೋಚು.
ಮಕ್ಕಳದ್ದು ಫುಡ್ಡು ಕೊರಿಯಾಂಗ ಶಾಪಿಂದ ತಗೊಂಡ್ರು. ಅಂದರೆ ಅವರಿಗೆ ಚೈನೀಸ್ ಫುಡ್ ಬೇಕಂತ ಹೇಳಿದರು. ನನ್ನ ನಾನು ಮತ್ತು ನನ್ನ ಹಸ್ಬೆಂಡಿದ್ದು ಡ್ಯಾನಿಶ್ ಅರೇಬಿಯನ್ ಟ್ರೀಟ್. ಇಲ್ಲಿಂದ ಅಲ್ಪಮ್ ಮಂಡಿ ಮಂದಿ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಸಹ ನಾನು ತಗೊಂಡಿದ್ದೇನೆ. ಅದರಲ್ಲಿ ಒಂದು ನಾನು ನಾ ಇದು ಕೊಬುಸ್ ಮತ್ತು ಚಿಕನ್ ತಗೊಂಡೆ. ನೋಡಿ ಮಕ್ಕಳದ್ದು ನೋಡಿ ಐಟಮ್ಸು, ಒಬ್ಬನದು ಚೆನ್ನಾಗಿ ಕಾಣ್ತದೆ, ನನ್ನ ಮಗನದು ಚೆನ್ನಾಗಿ, ಅವಳದು ಗಂಜಿಯಾಗಿ ಕಾಣ್ತಾ ಇತ್ತು. ಕೊನೆಗೆ ನಾನು ಬೋಬ ತಗೊಂಡೆ. ಬೋಬ ಅಂದರೆ ಲಾಸ್ಟ್ ಟೈಮ್ ನಾನು ತಗೊಂಡೆ ಕೋಲ್ಡ್, ಈ ಸಲ ನಾನು ತಗೊಂಡೆ ವಾಮ್, ಯಾಕೆಂದರೆ ಮಕ್ಕಳಿಗೆ ಸ್ವಲ್ಪ ಶೀತ ಇತ್ತಲ್ಲ ತಗೊಂಡೆ. ನನ್ನ ಮಗಳದ್ದು ನೋಡಿ ಐಟಮ್ಸು, ಅವಳದು ಏನೋ ನಂಗೆ ನನಗೆ ಬರೋದೇ ಇಲ್ಲ ಅದು ಹೇಳಲಿಕ್ಕೇನೆ. ಸ್ಪೆಷಲ್ ತಿಂಡಿ ಕೊರಿಯಾದಂತೆ. ನೋಡಿ ನನ್ನ ಮಗ ಟೇಸ್ಟ್ ಮಾಡ್ತಾಯಿದ್ದೆ ನೂಡಲ್ಸ್, ಅಂದರೆ ಅದು ಟೇಸ್ಟಿಯೇ ಬೇರೆ, ಗಂಜಿ ಗಂಜಿಯಾಗಿ ಕಾಣ್ತಾ ಇತ್ತು. ಮಗು ಮಾ ಮಗಳಿಗೆ ಖುಷಿ ಆಯ್ತಂತೆ. ನಾನು ಬೋಬೋ ಕುಡಿತಾ ಇದ್ದೇನೆ, ವಾಮ್ ತುಂಬ ಚೆನ್ನಾಗಿತ್ತು ನೋಡಿ, ನಾನು ತೋರಿಸ್ತಾ ಇದ್ದೇನೆ. ಇದಕ್ಕೆ ಹೇಳೋದು ಬೋಬೋ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಇರುತ್ತೆ. ಫ್ರೆಂಡ್ಸ್, ನೀವು ಯಾವಾಗಾದರೂ ಈ ಕಡೆ ಬಂದ್ರಂತೂ ಬೋಬೋ ಒಂದು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಅದು ಕೋಲ್ಡ್ ಖುಷಿ ಆಗೋದು, ವಾಮಷ್ಟು ಇಂಟ್ರೆಸ್ಟ್ ಆಗೋದಿಲ್ಲ. ಓಕೆ, ಯಾದವ್ ಚರ್ಮುರಿ ತಿನ್ಲಿಕ್ಕೆ ಬಂದಿದ್ದೇವೆ. ಅಲ್ಲಿ ಯಾದವ್ ಚರ್ಮುರಿ ಕಾಣ್ತಾ ಉಂಟಾ? ಇಲ್ಲಿದು ಚರ್ಮುರಿ ಫೇಮಸ್. ಕೋರಮಲೆಗೆ ಬಂದ್ರೆ ನೀವು ಚರ್ಮುರಿ ತಿನ್ನಿ, ತುಂಬ ಚೆನ್ನಾಗಿದೆ.
ಹೈ.
ನಾನು ಎಗ್ ಬಾಯ್ಲ್ಡ್ ಚರ್ಮುರಿ ತಗೊಂಡೆ ನೋಡಿ, ಒಂದೇ ತಗೊಂಡೆ, ನಾಲ್ಕು ಮಂದಿ ಶೇರ್ ಮಾಡು, ಯಾಕೆಂದರೆ ಆಲ್ರೆಡಿ ನಮ್ಮದು ಹೊಟ್ಟೆ ಫುಲ್ ಆಗಿದೆ. ನಾನು ಮೊದಲೇ ಸ್ಟಾರ್ಟಿಂಗಲ್ಲಿ ಹೇಳಿದೆ ನಾನು ಚರ್ಮುರಿ ತಿನ್ನಬೇಕಂತ. ಏನೋ ಇವತ್ತು ನಾನು ಚರ್ಮುರಿ ತಿನ್ನುವ ಮೂಡಲ್ಲಿದ್ದೆ, ನನಗೆ ಚರ್ಮುರಿ ಬೇಕಂತ. ಕೊನೆಗೆ ನನ್ನ ಹಸ್ಬೆಂಡ್ ತೆಗೆದುಕೊಟ್ರು, ತುಂಬ ಚೆನ್ನಾಗಿತ್ತು. ನಾವು ಒಂದನ್ನು ತಗೊಂಡು ನಾಲ್ಕು ಮಂದಿ ಬೈಟ್ ಮಾಡಿದ್ವಿ, ಖಾಲಿ ಆಯಿತು. ಅದ ನಂತರ ಒಂದು ಲೆಮನ್ ಜ್ಯೂಸ್ ಮತ್ತು ವಾಟರ್ ಮೆಲನ್ ಜ್ಯೂಸ್ ತಗೊಂಡೆ, ಯಾಕೆಂದರೆ ಇದು ಸ್ವಲ್ಪ ಸ್ಪೈಸಿ ಇರುವಾಗ ಅದನ್ನು ಕುಡಿಯೋದೊಂದು ಮಜಾನೇ ಬೇರೆ, ಸಖತ್ತಾಗ್ತದೆ.
Out of ten ten on ten
ನಾನು ತುಂಬ ಚೆನ್ನಾಗಿರುತ್ತೆ. ನೀವು ಫ್ರೆಂಡ್ಸ್, ನೀವು ಯಾರಾದರೂ ಈ ಕಡೆ ಬಂದರೆ ಒಂದು ಯಾದವ್ ಚರ್ಮುರಿಯನ್ನು ತಗೊಳ್ಳಿ, ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ.
nine out of nine.
ಒಂದು ತಗೊಂಡ್ರೆ ನಾವು ನಾಲ್ಕು ನಾಲ್ಕು ಮಂದಿ ಶೇರ್ ಮಾಡುವಷ್ಟು ಚರ್ಮುರಿ ಕೊಡ್ತಾರೆ, ತುಂಬ ಟೇಸ್ಟಿ ಇರುತ್ತೆ. ಫ್ರೆಂಡ್ಸ್, ಇದು ಪಬ್ಬಾಸ್ ಸಿಟ್ಟರ್, ಅಂದರೆ ಐಸ್ ಕ್ರೀಮ್ ಎಲ್ಲ ತಿನ್ನಲಿಕ್ಕೆ ನೋಡಿ ಹೊರಗಡೆ ಒಂದು ಸಿಟ್ಟಿಂಗ್ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಓಪನ್ ಆಗಲಿಲ್ಲ, ಬೇಗನೆ ಓಪನ್ ಆಗುವ ಚಾನ್ಸಸ್ ಉಂಟು. ನೋಡಿ, ಸಾಮಾನೆಲ್ಲ ತಂದಾಯ್ತು, ಈಗ ನಾನು ಅನ್ಪ್ಯಾಕಿಂಗ್ ಮಾಡಬೇಕು. ಎಲ್ಲ ತುಂಬಿಸಿಟ್ಟಿದ್ದಾರೆ.
ನೋಡಿ, ಇದೆಲ್ಲ ಎಂತ ಅಲ್ಲ, ಏನು
ಹ್ಮ್ ನೋಡಿ, ಬೇಕು ಅದು ಬೇಕು ಇದು ಬೇಕಂತೇಳಿ ಎಲ್ಲ ನೋಡಿ ಬಿಸ್ಕಿಟ.
ಏಂಜಲ್ದು ಜಂಕ್ ಫುಡ್ ಎಲ್ಲ ತುಂಬ ಇದೆ.
ಈಗಳ ಇಲ್ಲಿ ಬಾರ, ಏ ಬೊಕ್ಕಡಿ ಬಾ, ಬಿಸ್ಕಿಟ್ ಎಲ್ಲ ತಕೋ, ಒಳಗಿಡು. ಇದು ಯಾರು ಹಾಕಿದ್ದು?
ಪಪ್ಪಾಜಿ
ನಮ್ಮ ತಂದೆ.
ಅಲ್ಲ, ಆಪ್ರಿಕಾಟ್ ನೀ ಆಪ್ರಿಕಾಟ್.
ಹ್ಮ್ ಇದು ತಿನ್ನು.
ಎಂತದ ಒಂದು ಆಪ್ರಿಕೋಟ್
ಹಾಂ ಹ್ಞೂ
ಬಿಸ್ಕಿಟ್ ಕೇಕ್, ಮಕ್ಕಳಿಗೆ ಬೇಕಾದ ಇಷ್ಟವಾದ ತಿಂಡಿ ಎಲ್ಲ ತಂದಿದ್ದೇನೆ.
ಇದು ಬೆಸ್ಟ್ ಕೇಕ್, ಬೆಸ್ಟ್ ಕೇಕ್ ಇದು.
ಆ ಬ್ರೌನಿ, ಚಾಕೋ ಬ್ರೌನಿ ಲೈಟ್, ಇದು ಒಳ್ಳೇದಾಗ್ತದೆ, ಇದು ಟೇಸ್ಟ್ ಇರ್ತದೆ.
ಇಲೈಟ್.
ಫ್ರೆಂಡ್ಸ್ ಎಲ್ಲ ತಿರುಗಾಡಿ ಹೊಟ್ಟೆ ಫುಲ್ಲಾಗಿ ನಮಗೆ ಬೇಕಾ.
ಇದು ಸಹ ಬೆಸ್ಟ್.
ಇದು ಜಂಕ್ ಫುಡ್ ಆಯ್ತಾ, ನಾನೆಲ್ಲ ಹಾಕಿದ್ದು.
ಮತ್ತು ಇದು ಜಂಕ್ ಫುಡ್ ಅಲ್ಲ.
ಶೇ ಅದು ಬೇಡ.
ಹ್ಞೂ, ಇದು ಜಂಕ್ ಫುಡ್ ನಾನು ಹೇಳ್ತೇನೆ.
ಓ ಫ್ರೂ ಫ್ರೂಟ್ಸ್ ತಿನ್ನು ತುಂಬ.
ಇದೆಲ್ಲ
ನೀನು ಬಾರಿ ತಿಂತೀಯ.
ಹಾಂ
ಎಲ್ಲ ತಿರುಗಾಡಿ ಎಲ್ಲ ಚರ್ಮುರಿ ಇದೆ, ಚರ್ಮುರಿ ಒಂದು ಸೂಪರ್ ಇತ್ತು.
ಹ್ಞೂ
ಆ್ಯಕ್ಚುಲಿ ನಾವೆಲ್ಲ ಅಲ್ಲಿ ತಿಂದು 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 ನನಗೆ ಚರ್ಮುರಿ ಬೇಕಂತ ಹೇಳಿದೆ.
ಚರಮುರಿ.
ನನಗೆ ಚರ್ಮುರಿ ತಿನ್ನೋದೇ ನೆಮ್ಮದಿ ಇರಲಿ. ನಾನು ಒಂದು ಚರ್ಮುರಿ ತಗೊಂಡು ನಾವು ನಾಲ್ಕು ಮಂದಿ ಶೇರ್ ಮಾಡಿ ತಿಂದು ಬಂದೆ. ಚರ್ಮುರಿ ಬೇಕಂತ ಹೋದದ್ದು ಚರ್ಮುರಿ ಬೇಕೇ ಬೇಕು. ಯಾವ್ದೋ ಚರ್ಮುರಿ ಚರ್ಮುರಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೋಗಿ ಹೊರಮಲೆಗೆ ಹೋದಲ್ಲ ಚರ್ಮುರಿ ಒಂದು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ವೆರೈಟಿ ವೆರೈಟಿ ಚರ್ಮುರಿ ಇರ್ತದೆ, ಎಗ್ ಬಾಯ್ಲ್, ಪ್ಲೇನ್ ಚರ್ಮುರಿ ನಮಗೆ ಬೇಕಾದಾಗೆ ಮಾಡಿಕೊಡ್ತಾರೆ. ಓಕೆ ಸರಿ ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿ ಎಂತ ಮಾಡಲಿಕ್ಕೆ ನಿಮಗೆ
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಶೇರ್ ಶೇರ್.
ಮಾಡದಿದ್ದವರಿಗೆ ಹೇಳುದೇ, ಮಾಡಿದವರಿಗೆ ಹೇಳಲ್ಲ. ನೀವು ನೆನೆಸುವಿರಿ, ನಾವು ಮಾಡಿದೇವೆ ಪುನಃ ಪುನಃ ಎಲ್ಲಿ ಮಾಡುದಂತ ಅದನ್ನು ನೆನೆಸ್ಬಿಡಿ.
ಮತ್ತೆ ಲೈಕ್ ಕೊಡಿ.
ಯಾಕೆಂದರೆ ಹೊಸೊಬ್ರು ಜಾಯಿನ್ ಆಗ್ತಾರೆ, ಹೊಸೊಬ್ರು ವಿಡಿಯೋ ನೋಡ್ತಾರೆ, ಅವರಿಗೆ ನಾನು ಹೇಳೋದು. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಹೊಸೊಬ್ಬರಿಗೆ, ಮತ್ತು ಹಾಗೆ ನನ್ನ ವಿಡಿಯೋ ನೋಡಿ ಲೈಕ್ ಕೊಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಇದೆ ಶೇರ್ ಮಾಡೋದನ್ನು ಮರೆಯಬೇಡಿ.
ಶೇರ್ ಮಾಡಿ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್.